ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Freedom TV, ನಾನು ಸಾಹಿಲ್. ನಮ್ಮ ಸರ್ಕಾರದಲ್ಲಿ ಯಾಕೆ ಸಾಲು ಸಾಲು ಎಡವಟ್ಟುಗಳು ಸಂಭವಿಸ್ತಾ ಇದೆ? ನಿವೃತ್ತಿ ಆದವರಿಗೆ MD ಸ್ಥಾನಮಾನವನ್ನು ಕೊಡಲಾಗ್ತಾ ಇದೆಯಾ? ನಮ್ಮ ಸರ್ಕಾರದಲ್ಲಿ ಇದೆಂತಹ ನಡೆ? ಸಹಕಾರಿ ಸಂಸ್ಥೆಗಳ ಬೈಲಾ ಮುಂದಿಟ್ಟುಕೊಂಡು ಪೋಸ್ಟಿಂಗ್ ಅಧ್ವಾನಗಳು ಶುರುವಾಗಿದೆ. ಸ್ವಜನ ಪಕ್ಷಪಾತ ಮಾಡೋದೇ ಉತ್ತಮ ಆಡಳಿತಾನ? ನಿವೃತ್ತಿ ಆದವರಿಗೂ ಕೂಡ MD ಸ್ಥಾನಮಾನ ಸಿಗುತ್ತೆ, ಅದಕ್ಕೆ ಯಾವ ಅರ್ಹತೆಯ ಮಾನದಂಡವಿಲ್ಲ. ನಮ್ಮ ಸರ್ಕಾರದ ಸಹಕಾರಿ ಸಂಸ್ಥೆಗಳ ಬೈಲಾ ಮುಂದಿಟ್ಟುಕೊಂಡು ಪೋಸ್ಟಿಂಗ್ ಅಧ್ವಾನಗಳು ಸುದ್ದಿ ಆಗ್ತಾ ಇದೆ. ಸ್ವಜನ ಪಕ್ಷಪಾತ ಮಾಡೋದೇ ಉತ್ತಮ ಆಡಳಿತಾನ? ಹಾಗಾದ್ರೆ ಜಾತಿ ಬಲ, ಹಣ ಬಲ, ಲಾಬಿಗೆ ಮಣೆ, ಅನರ್ಹರಿಗೆ ಆಡಳಿತದ ಹೊಣೆ. ಉತ್ತಮ ಆಡಳಿತ ಲೊಳಲೊಟ್ಟೆ ಎಲ್ಲಾ ಸರ್ಕಾರಗಳದ್ದು ಇದೇ ಮಾದರಿ. ಸಿಎಂ ಅವರೇ ಇಂತಹ ಎಡವಟ್ಟು ತಡೆಯಿರಿ. ಯಾವ ಇಲಾಖೆಯಲ್ಲಿ ನಡೀತಾ ಇದೆ ಗೋಲ್ಮಾಲ್ ಅನ್ನೋದು ನಿಮಗೆ ಗೊತ್ತಾ? ಯಾಕೆ siddaramaiah ನವರೇ ನೀವು ಇದನ್ನ ನಿಯಂತ್ರಿಸ್ತಾ ಇಲ್ಲ? ನಿವೃತ್ತಿ ಆದವರಿಗೆ MD ಸ್ಥಾನಮಾನವನ್ನು ಕೊಡಲಾಗ್ತಾ ಇದೆ. ನಮ್ಮ ಸರ್ಕಾರದಲ್ಲಿ ಇದೆಂತಹ ನಡೆ? ಸ್ವಪಕ್ಷದವರೇ ಇದರ ವಿರುದ್ಧ ತಿರುಗಿ ಬೀಳಬಹುದಾದಂತಹ ಸಂದರ್ಭ ಎದುರಾಗಬಹುದು. ಸಹಕಾರಿ ಸಂಸ್ಥೆಗಳ ಬೈಲಾ ಮುಂದಿಟ್ಟುಕೊಂಡು ಪೋಸ್ಟಿಂಗ್ ಕೊಡ್ತಾರಂತೆ. ಸ್ವಜನ ಪಕ್ಷಪಾತ ಮಾಡೋದೇ ಉತ್ತಮ ಆಡಳಿತಾನ? ಜಾತಿ ಬಲ, ಹಣಬಲ, ಲಾಬಿಗೆ ಮಣೆ, ಅನರ್ಹರಿಗೆ ಆಡಳಿತದ ಹೊಣೆ. ಉತ್ತಮ ಆಡಳಿತ ಲೊಳಲೊಟ್ಟೆ ಅಂತ ಎಲ್ಲಾ ಸರ್ಕಾರಗಳದ್ದು ಕೂಡ ಇದೇ ಮಾದರಿ. ಹಾಗಾದ್ರೆ ಯಾವ ಮಾನದಂಡದಲ್ಲಿ ಒಂದು ನಿವೃತ್ತ ವ್ಯಕ್ತಿಗೆ ಮತ್ತೆ ಅದೇ ಸ್ಥಾನಮಾನವನ್ನು ಕೊಡಲಾಗುತ್ತೆ? ಹಾಗಾದ್ರೆ ಯಾವ ಸ್ಥಾನಮಾನದ ಆಧಾರದ ಮೇಲೆ ಒಂದು ನಿವೃತ್ತರಾಗಿದ್ದಂತಹ ವ್ಯಕ್ತಿಯನ್ನ ಮತ್ತೆ ಆ ಸ್ಥಾನಕ್ಕೆ ಕೂರಿಸಲಾಗುತ್ತೆ? ಸರ್ಕಾರ ಯಾಕೆ ಎಡವುತ್ತಾ ಇದೆ? ಪದೇ ಪದೇ ಒಂದಲ್ಲ ಒಂದು ರೀತಿಯ ಎಡವಟ್ಟುಗಳಿಂದ ಸುದ್ದಿ ಆಗ್ತಾ ಇದೆ. ಸರ್ಕಾರದಲ್ಲಿರ್ತಕ್ಕಂತಹ ಇಲಾಖೆಗೆ ಈ ತರಹದ ವಿಚಾರಗಳು siddaramaiah ರ ಗಮನಕ್ಕೆ ಬರ್ತಾ ಇಲ್ವಾ ಅಥವಾ ಇಲಾಖೆಯ ಗಮನಕ್ಕೆ ಬರ್ತಾ ಇಲ್ವಾ? ಈ ತರಹದ ನಿರ್ಲಕ್ಷ್ಯದಿಂದ ಇದು ಒಂದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಒಂದು ನಿವೃತ್ತಿಯಾದಂತಹ ವ್ಯಕ್ತಿಗೆ ಮತ್ತೆ ಈ ಒಂದು ಇಲಾಖೆಯಲ್ಲಿ ಒಂದು ಸ್ಥಾನಮಾನವನ್ನ ಕೊಡೋದಾದ್ರೆ ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಗಾಢ ನಿದ್ದೆಯಲ್ಲಿದೆಯೋ ಅಥವಾ ನಿದ್ದೆ ಮಾಡುವ ಹಾಗೆ ನಟನೆ ಮಾಡ್ತಾ ಇದೆಯೋ? ಇಲಾಖೆಯ ಗಮನಕ್ಕೆ ಯಾಕೆ ಬರ್ತಾ ಇಲ್ಲ?
ಒಂದು ನಿವೃತ್ತಿಯಾದ ವ್ಯಕ್ತಿಯನ್ನ ಮತ್ತೆ ಸ್ಥಾನಮಾನ ಕೊಟ್ಟು ಕೂರಿಸ್ತಾರೆ. ಈ ವಿಚಾರ ಗೃಹ ಇಲಾಖೆಯ ಗಮನಕ್ಕೆ ಬರೋದಿಲ್ಲ. ಕರ್ನಾಟಕ ರಾಜ್ಯ ಸಹಕಾರ km asha MD ಆಗಿ ನೇಮಕಗೊಂಡಿರ್ತಕ್ಕಂತಹದ್ದು ಈ ಒಂದು ಎಡವಟ್ಟಿನಿಂದ. ಹಿಂದೆ ಸಹಕಾರ ಸಂಘಗಳ ಅಪರ ನಿಬಂಧಕರಾಗಿದ್ದಂತಹ ಆಶಾ ಕೆಎಂ ಈಗ ವ್ಯವಸ್ಥಾಪಕ ನಿರ್ದೇಶಕರಾಗಿ ನೇಮಕ ಆಗಿದ್ದಾರೆ. ಇದು ಒಂತರಹದ ಆತಂಕದ ವಿಚಾರ. ನೇಮಕ ಕಳಿಸಿ ಆದೇಶ ಹೊರಡಿಸಿದಂತಹ ಸರ್ಕಾರ ಇದೆಯಲ್ಲ, ನಿವೃತ್ತಿ ಆದವರಿಗೆ ಹೆಚ್ಚಿನ ಸ್ಥಾನಮಾನವನ್ನ ನೀಡಬಾರದೆಂದು ಸರ್ಕಾರದ ಆದೇಶವಿದೆ. ಒಂದು ಸುತ್ತೋಲೆಗಳಿದಾವೆ, ಸರ್ಕಾರದ ಒಂದು ಆದೇಶಗಳಿದಾವೆ. ಇಲಾಖೆಯಲ್ಲಿ ಹಿರಿಯರು ಅನುಭವಸ್ಥರು ಇದ್ದರೆ, ಇಲಾಖೆಯಲ್ಲಿ ಹಿರಿಯರು ಅಥವಾ ಅನುಭವಸ್ಥರಿದ್ರೆ ಆದರೂ ಸಹ ಬೇರೆಯವರಿಗಿಲ್ಲ ಚಾನ್ಸ್. ಈ ಒಂದು ವಿಚಾರದಲ್ಲಿ ಅನುಭವಸ್ಥರಿಗೂ ಕೂಡ ಸ್ಥಾನಮಾನ ಸಿಗ್ತಾ ಇಲ್ಲ. ಆಶಾ ನೇಮಕ ಇಲಾಖೆಯಲ್ಲಿ ಅಸಮಾಧಾನದ ಹೊಗೆ. ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಇರುವಂತಹ ಒಂದು ಸಂಸ್ಥೆ ಅದು. ಆ ಸಂಸ್ಥೆಯಲ್ಲಿ ಜಾತಿ ರೆಕಮೆಂಡೇಶನ್ ಬಳಸಿ ಸರ್ಕಾರದಲ್ಲಿ ಲಾಬಿ ಆಗ್ತಾ ಇದೆ. ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಂಡಳಿಗೆ ನೂತನ ಎಂಡಿ ನೇಮಕವಾಗಿರುವಂತಹದ್ದು. km asha MD ಆಗಿ ನೇಮಕ. ಈ ಸುದ್ದಿಯನ್ನ ಸಂಬಂಧಪಟ್ಟಂತಹ ಇಲಾಖೆಯವರು ಕಣ್ಣರಳಿಸಿ ಕಿವಿ ಅರಳಿಸಿ ಕೇಳಬೇಕು. ಒಂದು ಅರ್ಹತೆ ಇರುವಂತಹ, ಯೋಗ್ಯತೆ ಇರುವಂತಹ, ಅನುಭವವಿರುವಂತಹ ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಆದರೆ ನಿವೃತ್ತಿ ಆದ ಬಳಿಕವೂ ಕೂಡ ಒಂದು ಆತ್ಮವನ್ನ ತೃಪ್ತಿ ಮಾಡೋದಕ್ಕೋಸ್ಕರ ಆ ವ್ಯಕ್ತಿಗೆ ನೀವು ಮತ್ತೆ ಸ್ಥಾನಮಾನವನ್ನ ಕೊಡ್ತೀರಿ, ಸರ್ಕಾರದ ನಿಯಮವನ್ನ ಉಲ್ಲಂಘನೆ ಮಾಡ್ತೀರಿ. ಹಾಡ ಹಗಲೇ ಎಲ್ಲರೂ ನೋಡ್ತಿದ್ದ ಹಾಗೇನೆ ತೆರೆದ ಪುಸ್ತಕದಂತೆ ಕಾಣುವಂತಹ ಈ ತರಹದ ನಿಯಮ ಉಲ್ಲಂಘನೆ ಮಾಡುವಂತಹ ಅಧಿಕಾರಿಗಳ ವಿಚಾರವಾಗಿ ನಿಮ್ಮ ಗಮನಕ್ಕೆ ಯಾಕೆ ಬರ್ತಾ ಇಲ್ಲ? ಸರ್ಕಾರ ಒಂದು ಕಡೆ ಪಂಚ ಯೋಜನೆಗಳಿಗೆ ಹಣ ಸುರಿಸ್ಕೊಂಡು ರಾಜ್ಯದ ಅಭಿವೃದ್ಧಿಯನ್ನ ಮರೆಸ್ತಾ ಇದೆ ಎನ್ನುವಂತಹ ಒಂದು ಆರೋಪ, ಜೊತೆ ಜೊತೆಗೆ ಸ್ವಪಕ್ಷದ ನಾಯಕರುಗಳೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂತಹ ಈ ಹೊತ್ತಲ್ಲಿ ಈ ತರಹದ ಒಂದು ಎಡವಟ್ಟು, ಒಂದು ಇಲಾಖೆಯಲ್ಲಿ ನಿವೃತ್ತಿ ಆಗಿರ್ತಕ್ಕಂತಹ ವ್ಯಕ್ತಿಗೆ ಮತ್ತೆ MD ಸ್ಥಾನ, MD ಆಗಿ ನೇಮಕ ಮಾಡಿಕೊಳ್ತಾರೆ. ಹಿಂದೆ ಸಹಕಾರ ಸಂಘಗಳ ಅಪರ ನಿಬಂಧಕರಾಗಿದ್ದಂತಹ ವ್ಯಕ್ತಿಗೆ ಈಗ ವ್ಯವಸ್ಥಾಪಕ ನಿರ್ದೇಶಕರಾಗಿ ನೇಮಕ ಮಾಡಿಕೊಳ್ತಾರೆ ಅನ್ನೋದಾದ್ರೆ ಇದು ಯಾವ ತರಹದ ನಿರ್ಭಯ ಆ ಅಧಿಕಾರಿಗಳಲ್ಲಿ ಇದೆ ಎನ್ನುವಂತಹದ್ದು. ನಿವೃತ್ತಿ ಆದವರಿಗೆ ಹೆಚ್ಚಿನ ಸ್ಥಾನಮಾನ ನೀಡಬಾರದು. ಹಾಗಾದ್ರೆ ಇದನ್ನ ನೋಡಿಕೊಳ್ಳೋದಕ್ಕೆ ಅಧಿಕಾರಿಗಳಿಲ್ವಾ, ಅಥವಾ ಈ ತರಹದ ಕ್ರಮಗಳು ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ವಾ, ಅಥವಾ ಲಾಬಿಗೆ ಮಣಿದು, ಅಥವಾ ಅವರ ಲಂಚಕ್ಕೆ ಆಸೆ ಪಟ್ಟು, ಅಥವಾ ಕೆಲವರ ಆತ್ಮವನ್ನು ತೃಪ್ತಿ ಮಾಡೋದಕ್ಕೋಸ್ಕರ ನೋಡಿಯೂ ನೋಡದ ಹಾಗೆ, ಕೇಳಿಸ್ಕೊಂಡು ಕೇಳಿಸದ ಹಾಗೆ ನಟನೆ ಮಾಡ್ತಾ ಇದ್ದಾರಾ? ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಇರುವಂತಹ ಸಂಸ್ಥೆ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ ಆ ಒಂದು ದಾಖಲೆಯನ್ನ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿ ರಘು ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ.
ಎಸ್ ರಘು, ಒಂದ್ ಕಡೆ ಸರ್ಕಾರದ ವಿರುದ್ಧ ಜನ ತಿರುಗಿ ಬೀಳೋದೊಂದು ಬಾಕಿ, ಉಳಿದ ಎಲ್ಲಾ ವಿಚಾರಗಳಲ್ಲಿಯೂ ಕೂಡ ಸರ್ಕಾರ ಮುಜುಗರಕ್ಕೀಡಾಗಿದೆ. ಈ ತರಹದ ಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ನಿವೃತ್ತಿಯಾದಂತಹ ವ್ಯಕ್ತಿಗೆ ಮತ್ತೆ ಇಲಾಖೆಯಲ್ಲಿ ಸ್ಥಾನಮಾನ ಕೊಡ್ತಾರೆ, ಇದು ಯಾವ ತರಹದ ನಡೆ ಅಂತ?
ಎಸ್ ಸುಹೇಲ್, ಸರ್ಕಾರ ನಿದ್ದೆ ಮಾಡ್ತಾ ಇದೆಯಾ ಅಥವಾ ನಿದ್ದೆ ಮಾಡೋ ತರ ನಟನೆ ಮಾಡ್ತಾ ಇದೆಯಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಿದ್ದೆ ಮಾಡೋರ್ನ ನಾವು ಎಚ್ಚರಿಸಬಹುದು, ಆದ್ರೆ ನಾಟಕ ಮಾಡೋರ್ನ ಏನ್ ಮಾಡಕ್ ಸಾಧ್ಯ? ಯಾಕೆಂದ್ರೆ ಅವ್ರು ಕೊಟ್ಟಿರೋ ಆರ್ಡರ್ ಅಲ್ಲಿ ಕ್ಲಿಯರ್ ಆಗಿದೆ, ಅವರು ರಿಟೈರ್ಡ್ ಆಗಿದ್ರು, ಅವ್ರು ರಿಟೈರ್ಡ್ ಆಗಿದ್ರು ಅಂತ ಕ್ಲಿಯರ್ ಆಗಿ ಮೆನ್ಷನ್ ಆಗಿದ್ದಾರೆ. ಸೊ ರಿಟೈರ್ಡ್ ಆದವ್ರನ್ನ ಕರ್ಕೊಂಡ್ಬಂದು ಅದೇ ಇಲಾಖೆ MD ಆಗಿ ಸೇರಿಸ್ಕೊಂತೇಳಿ ಒಂದು ಆದೇಶ ಹೊರಡಿಸುತ್ತೆ ಸರ್ಕಾರ ಅಂದ್ರೆ ಯಾಕೆ ಈ ನಡೆ? ಯಾಕೆ ಆ ಇಲಾಖೆಯಲ್ಲಿ ಯಾರು ಹೊಸಬ್ರಿಗೆ ಅಂದ್ರೆ ಅನುಭವಸ್ಥರು, ಸೀನಿಯಾರಿಟಿ ಇರ್ಬೋದು, ಇವ್ರು ಯಾರಿಗೂ ಅವಕಾಶ ಇಲ್ವಾ? ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದು ಇನ್ನೊಂದು ಪ್ರಮುಖವಾಗಿ. ಈ ಇಲಾಖೆ ಚಿಕ್ಕ ಪುಟ್ಟ ಇಲಾಖೆ ಅಲ್ಲ, ಸಹಕಾರ ಸಂಘದ್ದು. ಸೊ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ಸ್ ಆಗುವಂತ ಒಂದು ನಿಗಮ ಇದು. ಸೊ ಇಂಥ ಕಡೆ ಆ ಹಳೇಬ್ರನ್ನ ಕರ್ಕೊಂಡ್ಬಂದ್ರೆ ಯಾಕೆ ಸಾಧ್ಯ? ಹೊಸೊಬ್ರಿಗೆ ಯಾಕೆ ಅವಕಾಶ ಇಲ್ಲ? ಸೊ ಯಾಕೆ ಇಲ್ಲಿ ಜಾತಿ ವರ್ಕೌಟ್ ಆಯ್ತಾ, ಲಾಬಿ ವರ್ಕೌಟ್ ಆಯ್ತಾ, ರೆಕಮೆಂಡೇಶನ್ ವರ್ಕೌಟ್ ಆಯ್ತಾ? ಯಾಕೆ ಸರ್ಕಾರದ ವಿರುದ್ಧ ಇವರ ಜನತೆ ಅಲ್ದಿರ ಸರ್ಕಾರದ ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಸೀನಿಯರ್ಸ್ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿದೆ. ಏನು ಹಿಂದಗಡೆ ಇದ್ದಂತ ಹೇಳ್ತಾ ಇದ್ದಿದ್ ನಾವೆಲ್ಲ ಇಲಾಖೆನೂ ಬದಲಿಸ್ತೀವಿ, ನಾವು ತನಿಖೆ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಿದ್ ಸರ್ಕಾರ ಅದೇ ಇಲಾಖೆಯಲ್ಲಿ ಕೆಲಸ ಮಾಡ್ತವ್ರನ್ನೇ ಮತ್ತೆ ಒಂದು ಮುಂಬಡ್ತಿ ಕೊಡ್ತಾರೆ ಅಂದ್ರೆ ಯಾಕೆ ಅನ್ನೋದು ಒಂದು ಈ ಕ್ವಶನ್ ಮಾರ್ಕ್ ಕಾಡ್ತಾ ಇದೆ ಸುಹೇಲ್. ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಸಾರ್ವಜನಿಕರು ಕೇಳ್ತಾ ಇರೋದು ಸುಹೇಲ್.
ನಂತರ ಆ ವ್ಯಕ್ತಿಯನ್ನ ಮತ್ತೆ ಅನುಭವ ಮತ್ತು ಸೀನಿಯಾರಿಟಿಯ ಆಧಾರದಲ್ಲಿ ಮತ್ತೆ ತೆಗೆದುಕೊಳ್ತಾರೆ. ಇದು ಯಾವ ಇಲಾಖೆಯ ಗಮನಕ್ಕೂ ಬರೋದಿಲ್ಲ. ಏನಿದ್ರ ಅರ್ಥ ಅಂತ?
ಎಸ್ ಸುಹೇಲ್, ಇದ್ರ ಹಿಂದಗಡೆ ಷಡ್ಯಂತ್ರ ಇರೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಯಾವುದೇ ಒಂದು ದುರುದ್ದೇಶ, ಯಾಕಂದ್ರೆ ಅವರು ಅಧಿಕಾರದಲ್ಲಿದ್ರು, ಇನ್ನೂ ಅವ್ರು ರಿಟೈರ್ಮೆಂಟ್ ಮುಗ್ದಿರ್ಲಿಲ್ಲ ಅಂದ್ರೆ ಅವ್ರಿಗೆ ಪ್ರಮೋಷನ್ ಕೊಡೋದು ಎಸ್ ಹೌದು, ಸರ್ವಸಾಮಾನ್ಯ, ಒಪ್ಕೊಳ್ಳೋಣ. ಆದ್ರೆ ರಿಟೈರ್ಡ್ ಆದವ್ರನ್ನ ಸರ್ಕಾರದೇ ಒಂದು ಆದೇಶ ಇದೆ, ರಿಟೈರ್ಡ್ ಆದವ್ರನ್ನ ಇಂಥ ಸ್ಥಾನಮಾನ ಕೊಡಬಾರ್ದು ಅಂತ ಗೊತ್ತಿದ್ರು ಕೂಡ ಅಂತವ್ರನ್ನೇ ಕರ್ಕೊಂಡ್ಬಂದು ಮತ್ತೆ ಅದೇ ಸ್ಥಾನದಲ್ಲಿ ಕೂತು ಯಾಕೆ ಸರ್ಕಾರಕ್ಕೆ ಗಮನಕ್ಕಿಲ್ವಾ? ಸರ್ಕಾರಕ್ಕೆ ಗೊತ್ತಿದೆ, ಕ್ಲಿಯರ್ ಆಗಿ ಗೊತ್ತಿದೆ, ನಾವ್ ಅನ್ಕೊಂತಾ ಇದೀವಿ ಸರ್ಕಾರಕ್ಕೆ ಗೊತ್ತಿಲ್ಲ ಅಂತ. ಸರ್ಕಾರದಲ್ಲಿ ಇದ್ದವರೇ ಇಂಥವ್ರೇ, ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಇರುತ್ತಲ್ವಾ ಸರ್ಕಾರಕ್ಕೆ, ಅವ್ರಿಗೆ ಹೆಂಗ್ ಬೇಕೋ ಹಂಗೆ ನಡ್ಸ್ಕೊಳೋದು, ಜನರಿಗಲ್ಲ. ಸರ್ಕಾರದಲ್ಲಿರುವ ಅಧಿಕಾರಿಗಳು ಇರ್ಬೋದು ಅಥವಾ ಸೋಕಾಲ್ಡ್ ರಾಜಕಾರಣಿಗಳು ಇರ್ಬೋದು, ಅವರಿಗೆ ಹೇಗೆ ಬೇಕೋ ಹಾಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಇಂಥವ್ರನ್ನೇ ಕರ್ಕೊಂಬಂದ್ ಕೂರಿಸಿದ್ರೆ ಅದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಇದು ಸರ್ಕಾರದ ಒಂದು ಅವ್ರು ಮಾಡ್ಕೊಂಡಿರೋ ಅಂದ್ರೆ ಸರ್ಕಾರ ಮಾಡಿರೋ ರೂಲ್ಸ್ ನ ಅವರೇ ಬ್ರೇಕ್ ಮಾಡೋದು, ಕೊಡಬಾರ್ದು ಅಂತ ಅವರೇ ಹೇಳೋದು, ಅವ್ರನ್ನೇ ಕರ್ಕೊಂಬಂದು MD ಸ್ಥಾನಕ್ಕೆ ಕೂಳ್ಸೋದು. ಯಾಕೆಂದ್ರೆ ಸರ್ಕಾರದ ಅಧಿಕಾರಿಗಳು ಅಂದ್ರೆ ಏನ್ ಹಿರಿಯ ಅಧಿಕಾರಿಗಳು ಇರ್ಬೋದು ಅಥವಾ ಸರ್ಕಾರದ ಪ್ರಮುಖ ಸಚಿವರು ಯಾರ್ಯಾರು ಇರ್ತಾರೆ ಅವರಿಗೆ ಅನುಕೂಲ. ಯಾಕಂದ್ರೆ ಪ್ರಮುಖವಾದ ಇಲಾಖೆ ಸಾವಿರಾರು ಕೋಟಿ ವರ್ಗಾವಣೆ ಆಗುತ್ತೆ, ಸೊ ನಮ್ಗೆ ಅನುಕೂಲ ಆಗುತ್ತೆ. ಈಗ ಆಲ್ರೆಡಿ ಸರ್ಕಾರದ ವಿರುದ್ಧ ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡ್ತಾ ಇದೆ.
ಡೈಲಿ ಒಂದೊಂದು ಹೊಸ ಆರೋಪಗಳು ಕೊಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಮತ್ತೊಂದು ಎಡವಟ್ಟು ಮಾಡಿದೆ. ಹಂಗಾಗಿ ಆಶಾ ವಿರುದ್ಧ ಮತ್ತು ಸರ್ಕಾರದ ನಡೆ ವಿರುದ್ಧ ಈಗ ಅಸಮಾಧಾನ ಎದ್ದಿರುತ್ತದ್ದು. ಎಸ್, ಮುಂದೆ ಸರ್ಕಾರ ಇದನ್ನ ಯಾವ ತರ ಮುಂದೆ ಹೊರ್ಸ್ಕೊಂಡು ಹೋಗುತ್ತೆ ಕಾದ್ ನೋಡ್ಬೇಕಾಗುತ್ತೆ ಸುಹೇಲ್.
Thank you Raghu ತಮ್ಮೆಲ್ಲ ಮಾಹಿತಿ. ಒಟ್ಟಾರೆ ಈ ಪ್ರಕರಣ ಮುಂದೆ ಯಾವ ತಿರುವನ್ನು ಪಡೆದುಕೊಳ್ಳುತ್ತೋ ಕಾದ್ ನೋಡಬೇಕಾಗಿದೆ. ವಾಲ್ಮೀಕಿ ನಿಗಮ ಬೆನ್ನಲ್ಲೇ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಗೋಲ್ಮಾಲ್. ಪ್ರವಾಸೋದ್ಯಮ ಇಲಾಖೆಯಲ್ಲೂ ಕೂಡ ಅಕ್ರಮ ಹಣ ವರ್ಗಾವಣೆಯಾಗಿರುವ ಸಾಧ್ಯತೆ ಇದೆ. ಅಧಿಕಾರಿಗಳ ಗಮನಕ್ಕೆ ತರದ 2.47 ಕೋಟಿ ವರ್ಗಾವಣೆಯಾಗಿದೆ. ಪ್ರವಾಸೋದ್ಯಮ ಇಲಾಖೆಯ 3 ಖಾತೆಗಳಲ್ಲಿ ಇದ್ದ ಹಣ ವರ್ಗಾವಣೆಯಾಗಿದೆ. ಬಾಗಲಕೋಟೆಯ ಐಡಿಬಿಐ ಬ್ಯಾಂಕ್ ಶಾಖೆಯಲ್ಲಿದ್ದ 3 ಖಾತೆಗಳಲ್ಲಿ 2.43 ಕೋಟಿ ಪೈಕಿ ಈಗ ಇರೋದು ಎಷ್ಟು ಗೊತ್ತಾ? ಪ್ರವಾಸೋದ್ಯಮ ಇಲಾಖೆಯಲ್ಲೂ ಅಕ್ರಮ ಹಣ ವರ್ಗಾವಣೆ. ಅಧಿಕಾರಿಗಳ ಗಮನಕ್ಕೆ ತರದಂತಹ 2.47 ಕೋಟಿ ಹಣ ಪ್ರವಾಸೋದ್ಯಮ ಇಲಾಖೆಯ 3 ಖಾತೆಗಳಲ್ಲಿ ಇದ್ದಂತಹ ಹಣ ವರ್ಗಾವಣೆ. ಬಾಗಲಕೋಟೆಯ ಐಡಿಬಿಐ ಬ್ಯಾಂಕ್ ಶಾಖೆಯಲ್ಲಿದ್ದಂತಹ 3 ಖಾತೆಗಳದು 3 ಖಾತೆಗಳಲ್ಲಿ 2.43 ಕೋಟಿ ಇತ್ತು. ಆದರೆ ಆ ಪೈಕಿ ಈಗ ಉಳಿದಿರತಕ್ಕಂತಹದ್ದು ಒಂದಷ್ಟು ಹಣ ವಾಲ್ಮೀಕಿ ನಿಗಮ ಬೆನ್ನಲ್ಲೇ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಗೋಲ್ಮಾಲ್ ಆಗಿದೆ. 3 ವರ್ಷದಲ್ಲಿ 20ಕ್ಕೂ ಹೆಚ್ಚು ಬಾರಿ ಬೇರೆ ಬೇರೆ ಖಾತೆಗಳಿಗೆ ಹಣ ವರ್ಗಾವಣೆಯಾಗಿದೆ. 2021ರಿಂದ 24ರವರೆಗೆ ಖಾತೆಗಳಲ್ಲಿದ್ದಂತಹ ಹಣಗಳು ಎಲ್ಲೂ ಹೋಯಿತು? ಅಕ್ರಮದ ಹಣ ವರ್ಗಾವಣೆ ಕುರಿತು ಪೊಲೀಸ್ ಠಾಣೆಗೆ ಈಗಾಗಲೇ ದೂರು ದಾಖಲಾಗಿದೆ. ಬಾಗಲಕೋಟೆಯ ಸೆನ್ನ ಠಾಣೆಗೆ ದೂರು ನೀಡಿದಂತಹ ಅಧಿಕಾರಿ, ಹಾಗಾದರೆ ಪ್ರಭಾರ ಉಪನಿರ್ದೇಶಕ ಗೋಪಾಲ್ ಹಿತ್ತಲಮನಿ ದೂರನ್ನ ನೀಡಿರ್ತಕ್ಕಂತಹದ್ದು. ಐಡಿಬಿಐ ಬ್ಯಾಂಕ್ ಮ್ಯಾನೇಜರ್ ಸಿಬ್ಬಂದಿ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿರುವಂತಹದ್ದು. 3 ವರ್ಷದಲ್ಲಿ 20ಕ್ಕೂ ಹೆಚ್ಚು ಬಾರಿ ಬೇರೆ ಬೇರೆ ಖಾತೆಗೆ ಹಣ ವರ್ಗಾವಣೆ. ವಾಲ್ಮೀಕಿ ನಿಗಮ ಬೆನ್ನಲ್ಲೇ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಮತ್ತೊಂದು ಗೋಲ್ಮಾಲ್ನ ವಾಸನೆ ಬಡಿತಾ ಇದೆ. ಪ್ರವಾಸೋದ್ಯಮ ಇಲಾಖೆಯಲ್ಲೂ ಕೂಡ ಅಕ್ರಮ ಹಣ ವರ್ಗಾವಣೆಯಾಗಿದೆ. ಒಂದು ಕಡೆ ವಾಲ್ಮೀಕಿ ಹಗರಣ ಬಹಳಷ್ಟು ಸದ್ದು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ವಾಲ್ಮೀಕಿ ಹಗರಣ ಒಂದು ಸಮುದಾಯಕ್ಕೆ ವ್ಯಯಿಸಬೇಕಾಗಿದ್ದಂತಹ ಹಣ ಸ್ವಂತ ಕಾರ್ಯಕ್ಕೆ ಖರ್ಚು ಮಾಡಿದಂತಹ ಆರೋಪದಲ್ಲಿ ಈಗಾಗಲೇ ಕಾಂಗ್ರೆಸ್ ಸಚಿವ ಬಿ ನಾಗೇಂದ್ರ ಇಡಿ ಕಸ್ಟಡಿಯಲ್ಲಿದ್ದಾರೆ. ಈ ಹೊತ್ತಲ್ಲೇ ಈಗ ಪ್ರವಾಸೋದ್ಯಮ ಇಲಾಖೆಯಲ್ಲೂ ಕೂಡ ಈ ತರಹದ್ದೇ ಹಗರಣ ನಡೆದಿದೆ ಎನ್ನುವಂತಹದ್ದು. ವಾಲ್ಮೀಕಿ ನಿಗಮ ಬೆನ್ನಲ್ಲೇ ಈಗ ಪ್ರವಾಸೋದ್ಯಮ ಇಲಾಖೆಯಲ್ಲೂ ಕೂಡ ಗೋಲ್ಮಾಲ್. 3 ವರ್ಷದಲ್ಲಿ 20ಕ್ಕೂ ಹೆಚ್ಚು ಬಾರಿ ಬೇರೆ ಬೇರೆ ಖಾತೆಗಳಿಗೆ ಹಣ ವರ್ಗಾವಣೆಯಾಗಿದೆ. 2021ರಿಂದ 24ರವರೆಗೆ ಈ ತರಹದ ಒಂದು ವರ್ಗಾವಣೆಗೆ ಆಗಿರ್ತಕ್ಕಂತಹದ್ದು. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜು ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ರಾಜು, ಒಂದು ಕಡೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕಾಂಗ್ರೆಸ್ನ ಒಬ್ಬ ಸಚಿವ ನಾಗೇಂದ್ರ ಅರೆಸ್ಟ್ ಆಗಿದ್ದಾರೆ. ಒಂದು ಸಮುದಾಯಕ್ಕೆ ವಹಿಸಬೇಕಿದ್ದಂತಹ ಬಹುದೊಡ್ಡ ಹಣವನ್ನ ಹೊಡೆದಿರ್ತಕ್ಕಂತಹ ಪ್ರಕರಣ ಅದು. ಈ ಹೊತ್ತಲ್ಲಿ ಮತ್ತೊಂದು ಪ್ರವಾಸೋದ್ಯಮ ಇಲಾಖೆಯ ಈ ಹಗರಣ ಏನಿದೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ರಾಜು.
ಎಸ್ ಶೈಲಿ, ಏನು ಕಳೆದ 2-3 ದಿನಗಳಿಂದ ಇಂಥದ್ದೊಂದು ಪ್ರಕರಣ ಕೂಡ ಈಗ ಬಾಗಲಕೋಟೆಯಲ್ಲಿ ಬೆಳಕಿಗೆ ಬಂದಿರುವಂತದ್ದು. ಏನು ಬಾಗಲಕೋಟೆಯಲ್ಲಿರ್ತಕ್ಕಂಥ ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತ ಏನು 2.2 ಕೋಟಿ 47 ಲಕ್ಷ ಹಣ ಏನಿದೆ, ಇದು ಇಲಾಖೆಗೆ ಸಂಬಂಧಪಟ್ಟಂತ ಹಣ ಏನು ಏಕಾಏಕಿಯಾಗಿ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಆಗಿರುವಂತದ್ದು ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂತದ್ದು. ಅದರಲ್ಲಿ ವಿಶೇಷವಾಗಿ ಜಿಲ್ಲಾಧಿಕಾರಿ ಮತ್ತು ಇಲಾಖೆಗೆ ಸಂಬಂಧಪಟ್ಟಂತ ಕೆಲವು ಅಧಿಕಾರಿಗಳ ಹೆಸರಿನಲ್ಲಿ ಈ ಒಂದು ಖಾತೆಯಿಂದ ಬೇರೆ ಬೇರೆ ಅಕೌಂಟ್ಗೆ ವರ್ಗಾವಣೆ ಆಗಿರುವಂತದ್ದು ಕೂಡ ಬೆಳಕಿಗೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೆಚ್ಚಿನ ಒಂದು ಯಾವ್ಯಾವ ಖಾತೆಗೆ ಈ ಹಣವನ್ನು ವರ್ಗಾವಣೆ ಆಯಿತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಏನು ಬಾಗಲಕೋಟೆಯಲ್ಲಿರುವಂತಹ IDBL bank ನ ಮಾಹಿತಿಯನ್ನ ಇದೆ, ಕೇಂದ್ರದಲ್ಲಿರ್ತಕ್ಕಂಥ ಬೆಂಗಳೂರಿಗೆ ಮಾಹಿತಿಯನ್ನ ಪಡೆಯೋದಕ್ಕೆ ಈಗಾಗಲೇ ನೋಟಿಸ್ ಅನ್ನು ಕಳಿಸಿರುವಂತದ್ದು. ಅಲ್ಲಿಂದ ಯಾವ್ಯಾವ ಖಾತೆಗೆ ಈ ಹಣವನ್ನ ವರ್ಗಾವಣೆ ಮಾಡಲಾಗಿದೆ ಮತ್ತು ಯಾರಿಗೆ ಇದು ವರ್ಗಾವಣೆ ಆಯಿತು ಅನ್ನೋದ್ರ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಪೊಲೀಸರು ಕೂಡ ತನಿಖೆ ನಡೆಸಿರುವಂತದ್ದು. ಬಾಗಲಕೋಟೆಯ CEN police ಠಾಣೆಯಲ್ಲಿ ಕೂಡ ಈ ಒಂದು ಪ್ರಕರಣ ದಾಖಲಾಗಿದೆ. ಈಗಾಗಲೇ IDBL bank ನ ಸಿಬ್ಬಂದಿ ಇಬ್ಬರ ವಿರುದ್ಧ ಕೂಡ ದೂರು ದಾಖಲಾಗಿರುವಂತದ್ದು ಶಾಹಿಲ್. ಇದು ನಿರಂತರವಾಗಿ 2021ರಿಂದ 2024ರವರೆಗೆ 3 ಖಾತೆಗಳಿಂದ ಈ ಒಂದು ಹಣವನ್ನು ವರ್ಗಾವಣೆ ಆಗಿರ್ತಾ ಇದೆ. ಆದರೆ 3 ವರ್ಷಗಳವರೆಗೆ ಆದಂತ ಈ ಒಂದು ಹಣದ ವರ್ಗಾವಣೆ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ರು ಅನ್ನುವಂಥದ್ದು ಕೂಡ ಇಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅದರಲ್ಲಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ಈಗಾಗಲೇ ತನಿಖೆ ಕೂಡ ಚುರುಕುಗೊಂಡಿದೆ ಅಂತ ಹೇಳ್ಬೋದು ಶಾಹಿಲ್.
ರಾಜು, ಈಗ ಒಂದ್ ಕಡೆ ಇವರ ವಿರುದ್ಧ FIR ದಾಖಲಾಗಿರ್ತಕ್ಕಂತಹದ್ದು, ಏನಾದ್ರೂ ಬ್ಯಾಂಕ್ ಸಿಬ್ಬಂದಿಯ ವಿರುದ್ಧ ಕ್ರಮ ಕೈಗೊಳ್ಳುವಂತಹ ಆ ಕ್ರಮಗಳೇನಾದ್ರೂ ನಡೆದಿದ್ದಾವ ಅಂತ ಕಾರಣ ಇದು ಬಹುದೊಡ್ಡ ಕೋಟಿಯ ಹಗರಣ ಇದು ರಾಜು.
ಎಸ್ ಶೈಲ್, ಅದೇ ಈಗಾಗಲೇ ಈಗ ಯಾವ್ಯಾವ ಖಾತೆಯಿಂದ ಮತ್ತು ಆ ಸಂದರ್ಭದಲ್ಲಿ ವರ್ಗಾವಣೆ ಆಗುವಂತ ಸಂದರ್ಭದಲ್ಲಿ ಹಣ ಯಾರಿಗೆ ವರ್ಗಾವಣೆ ಆಯಿತು, ಆ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳು ಇದ್ರು, ಯಾಕಂದ್ರೆ ಇದು ಅಧಿಕಾರಿಗಳ ಗಮನಕ್ಕೆ ಇಲ್ಲದೆ ಆಗೋದಕ್ಕೆ ಸಾಧ್ಯವಿಲ್ಲ. ಆ ಸಂದರ್ಭದಲ್ಲಿ ಹಣ ಯಾವ ಖಾತೆಗೆ ವರ್ಗಾವಣೆ ಆಯಿತು, ಆ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳಿದ್ರು, ಅದನ್ನೆಲ್ಲ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡೋದಕ್ಕೆ ಬಾಗಲಕೋಟೆಯಿಂದ ಕೂಡ ಪೊಲೀಸರು ಈಗ ಕೇಂದ್ರದಲ್ಲಿರ್ತಕ್ಕಂಥ IDBL bank ನ ಒಂದು ಕೇಂದ್ರ ಕಚೇರಿಗೆ ಕಳಿಸಿ ಅದನ್ನ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಳ್ಳುವಂತ ಸಾಧ್ಯತೆ ನಡೀತಾ ಇದೆ ಈಗಾಗಲೇ Shahil.
Thank you Raju ತಮ್ಮೆಲ್ಲ ಮಾಹಿತಿ. ಒಟ್ಟಾರೆ ಈಗ ವಾಲ್ಮೀಕಿ ಹಗರಣ ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಾ ಇತ್ತು. ಈ ಹೊತ್ತಲ್ಲಿ ಪ್ರವಾಸೋದ್ಯಮ ಇಲಾಖೆಯಲ್ಲೂ ಕೂಡ ಆ ತರಹದ್ದೇ ಹಗರಣ ನಡೆದಿರಬಹುದು. ಒಂದು ಕಡೆ ವಾಲ್ಮೀಕಿ ಹಗರಣದಲ್ಲಿ 18 ಅಂದ್ರೆ 8ಕ್ಕೂ ಹೆಚ್ಚು ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಲಾಗಿತ್ತು. ಅದು ತೆಲಂಗಾಣದ ಬೇರೆ ಬೇರೆ ಭಾಗಗಳಿಗೆ ಕೊಡಲಾಗಿತ್ತು ಅಥವಾ ಬೇರೆ ರೀತಿಯಲ್ಲಿಯೇ ಅದನ್ನ ದುರುಪಯೋಗ ಪಡಿಸಿಕೊಳ್ಳಲಾಗಿತ್ತು ಎನ್ನುವಂತಹ ಬಹುದೊಡ್ಡ ಆರೋಪ ಇತ್ತು. ಈಗ ಪ್ರವಾಸೋದ್ಯಮ ಇಲಾಖೆಯಲ್ಲೂ ಕೂಡ ಈ ತರಹದೇ ಸೂತ್ರಗಳನ್ನ ಬಳಸಿರಬಹುದು ಎನ್ನುವಂತಹ ಶಂಕೆಗಳು ಎದುರಾಗಿರುವಂತಹದ್ದು. ಈಗಾಗಲೇ 3 ವರ್ಷದಲ್ಲಿ 20ಕ್ಕೂ ಹೆಚ್ಚು ಬಾರಿ ಬೇರೆ ಬೇರೆ ಖಾತೆಗೆ ಹಣ ವರ್ಗಾವಣೆ, ಇದು ಕೇವಲ ನಿಗಮಕ್ಕೆ ಮಾತ್ರ ಸೀಮಿತವಾಗದೆ ಪ್ರವಾಸೋದ್ಯಮ ಇಲಾಖೆಗೂ ಕೂಡ ಬಂದು ಬಡ್ದಿರ್ತಕ್ಕಂತಹದ್ದು. ಹಾಗಾದ್ರೆ ಈ ಪ್ರವಾಸೋದ್ಯಮದ ಇಲಾಖೆಯಲ್ಲಿ ಇಷ್ಟು ಭ್ರಷ್ಟಾಚಾರಗಳು ತಾಂಡವಾಡ್ತಾ ಇರಬೇಕಾದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಮಾಹಿತಿ ಹಾಗಾದ್ರೆ ಇಲಾಖೆಯ ಉನ್ನತಾಧಿಕಾರಿಗಳಿಗೆ ಇರ್ಲಿಲ್ವಾ, ಅಥವಾ ಸರ್ಕಾರದ ನಿಯಂತ್ರಣ ತಪ್ಪಿ ಇದೆಲ್ಲ ನಡೀತಾ, ಅಥವಾ ಸರ್ಕಾರ ಗಮನಿಸಿಕೊಂಡು ಇದೆಲ್ಲ ಆಗಲಿ ಅಂತ ಸುಮ್ಮನಿತ್ತಾ? ಇವೆಲ್ಲವೂ ಕೂಡ ಪ್ರಶ್ನೆಗಳು ಈಗ ಸಾರ್ವಜನಿಕ ವಲಯದಲ್ಲಿ ಸೃಷ್ಟಿಯಾಗಿರ್ತಕ್ಕಂತಹದ್ದು. ಒಂದು ಕಡೆ ಕೋಟ್ಯಾಂತರ ರೂಪಾಯಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ವಾಲ್ಮೀಕಿ ನಿಗಮ ಬಹಳಷ್ಟು ಸುದ್ದಿ ಮಾಡ್ತಾ ಇದೆ. ಈ ಹೊತ್ತಲ್ಲಿ ಮೂಡಾ ಹಗರಣದ ಈ ಬೆನ್ನಲ್ಲೇ ಈಗ ಪ್ರವಾಸೋದ್ಯಮ ಇಲಾಖೆಯ ಈ ಒಂದು ಹಗರಣ ಬೆಳಕಿಗೆ ಬಂದಿರತಕ್ಕಂತಹದ್ದು. ಸಣ್ಣ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
Cheese. ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಬೆಂಗಳೂರಿನ startup company Tele India tech ಕಂಪನಿಗಳಿಗೆ ಟೆಲಿಕಾಂ ಹಾಗೂ ಡಾಟಾ ಸರ್ವಿಸ್ ಪ್ರೊವೈಡ್ ಮಾಡ್ತಿದೆ. ಇದು ದೇಶದ ಏಕೈಕ ಆನ್ ಡಿಮ್ಯಾಂಡ್ ಹಾಗೂ on requirement data centre. Tele India data Samudra ಹೆಸರಿನಲ್ಲಿ ಈ